ಹಲೋ, ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರು ಹೊಸದಾಗಿ ನೋಡ್ಕೋತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿರಿ ಅನ್ಕೋತೀನಿ. ವಿಡಿಯೋಸ್ ಪೂರ್ತಿ ಸ್ಕಿಪ್ ಮಾಡದೆ ನೋಡ್ತೀರಿ ಅನ್ಕೋತೀನಿ. ಇವತ್ತಿನ ವಿಡಿಯೋ ಅಂತೂ ನೋಡ್ರಿ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಏನು ತೊಂಬೋ ಪಾಕ ಪಾ ತೊಂಬೋ. ಹ್ಞೂ, ಪಾ ಅಂದ್ರೆ ಬೆಕ್ರಿ, ಮ್ಯಾವ್ರಿ, ಅದು ತರ್ಲಕ್ಕೆ ಹೊಂಟಾಳ್ರಿ ಈಕಿ. ಇವತ್ತಿನ ವಿಡಿಯೋ ನೋಡ್ರಿ, ನಮ್ದು ಮಾಲಕ್ರ ಹೊಲ, ನಾನು ನಿನ್ನೆ ಹೇಳಿದೆ ಅಲ್ರಿ, ನಮ್ಮ ಮಾಲಕ್ರ ಹೊಲ ಒಟ್ಟು ಹತ್ತಿ ಇದು ಆಗ್ಯದ ಅಂತೇಳಿ. ಅದು ಇವತ್ತು ಒಟ್ಟು ಸ್ವಚ್ಛ ಮಾಡೋರಿದ್ದೇವ್ರಿ ನಾವು. ಅಂದ್ರೆ ಒಂದು ಜರ ಒಂದು ನಾಲ್ಕೈದು ಮಂದಿ, ಏಳೆಂಟು ಮಂದಿ ಇದ್ದೇವೆ, ಗುತ್ತ ಹಿಡ್ದಿದ್ದೇವೆ ರೀ. ಅದು ಕಿತ್ತಿಕೆರೆ ಎಲ್ಲ ಒಯ್ದು ಅರ್ನಿ ದಂಡಿಗೆ ಹಾಕಿ, ಹಿಂಗೆ ಕಟ್ಟಿಗೆ ಹ್ಯಾಂಗೆ ಬಡ್ತೀವಲ್ಲ, ಆ ರೀತಿ ಸ್ಟೆಪ್ ಬೈ ಸ್ಟೆಪ್ ಒಟ್ಟದ ರೀ ಅದು ಹಂಗೆ. ಫುಲ್ ವಿಡಿಯೋ ನೋಡ್ರಿ, ನಿಮಗೆ ಗೊತ್ತಾಗ್ತದ. ಪಾಪ ನಮ್ಮ ಹೊಲಕ್ರು ಹೊಲ ಎಲ್ಲ ಹಾಳೈತ್ರಿ ಅವ್ರದ್ದು. ನಮ್ಗೆ ಇದು ಆಲಾಗತ್ತದ ರೀ. ಎರಡು ಸಲ, ಒಂದು ಸಲ ಬಿತ್ತಿದ್ರು, ಆಮೇಲೆ ಹರಗಿದ್ರು, ಆಮೇಲೆ ಒಂದು ಸಲ ಹತ್ತಿ ಊರಿದೇವ್ರಿ. ಹಿಂಗೆ ಆಲತ್ತದ, ಲಾಸೇ ಆಲತ್ತದ ಬರೀ ಅವ್ರಿಗೆ. ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 20,000 ರೂಪಾಯಿ ಲಾಸ್ ಐತ್ರಿ ಇವಾಗ. ಹತ್ತಿ ಬಂದಿತ್ತಂದ್ರೆ ಏನಿಲ್ಲ ಅಂದ್ರೆ 2 ಲಕ್ಷ ರೂಪಾಯಿ ಬರ್ತಿತ್ತು ರೀ ಅವ್ರಿಗೆ. ಅದ್ರ ಕಲಾಗಿ ಎಲ್ಲ ಕಿತ್ಲಕ್ಕೆ ಹಚ್ಲತ್ತಾರ ರೀ, ರೋಗ ಬಂದದ ಅಂತೇಳಿ. ಅದಾಗನ ಏನು ಹಾಕ್ತಾರೆ ಗೊತ್ತಿಲ್ಲ ರೀ. ಒಟ್ಟು ಕಿತ್ತಂದ್ರೆ ಅದಕ್ಕಲಾಗೆ ನಾವು ಕಿತ್ತಬೇಕಲ್ರಿ. ಗುತ್ತ ಕೊಟ್ಟಾರ ಒಂದು ಐದಾರು ಮಂದಿಗೆ, ಐದಾರು ಮಂದಿಗೆ ಗುತ್ತ. ಅದು ಹೊಲ ಅಷ್ಟು ನಿಮಗೆ ತೋರಿಸ್ತೀನಿ ರೀ. ಅಷ್ಟಕ್ಕೆ ಎಷ್ಟು ಗುತ್ತ ಕೊಡ್ಬೇಕಂತೇಳಿ ಕಮೆಂಟ್ದಾಗ ತಿಳಿಸ್ರಿ ನಾವು. ಹಾಗೆ ಸ್ಕಿಪ್ ಮಾಡದೆ ಮುಂದೆ ನೋಡ್ರಿ. ಒಟ್ಟು ಕೂಡಿ ಎಷ್ಟು ಕೊಟ್ರ ಗುತ್ತ ಅಂತೇಳಿ ಹೇಳ್ತೀನಿ ರೀ ನಿಮಗೆ ನಾನು. ಎಷ್ಟು ರೊಕ್ಕ ಕೊಟ್ರ ಅದು ಹಿಡ್ಲ್ಯಾಕ ಅಂತೇಳಿ. ಐದಾರು ಮಂದಿ ಇದ್ದೇವೆ ರೀ. ಐದಾರು ಮಂದಿ ಕಿತ್ತಿ ಎಲ್ಲ ಗ್ವಾಳೆ ಹಾಕಿ ಮಾಡಿ, ಕಿತ್ತು ತಡ ಹತ್ತಂಗಿಲ್ಲ ರೀ, ಗ್ವಾಳೆ ಹಾಕೋದೇ ತಡ ಹತ್ತದ. ಅದಕ್ಕೆ ಬರ್ರಿ ಅಂತ ಇವಾಗ ನಾನು ಎಲ್ಲ ಅಡ್ಗೆ ಪಿಡ್ಗೆ ಎಲ್ಲ ಮಾಡೀನಿ, ಹೋಗ್ತೀನಿ ರೀ ನಾನು. ಅವರೆಲ್ಲ ಬಂದಾರ. ಅಂಗಿ ಆಮೇಲೆ ಹಳಿ ನೈಟಿ ಅದ ರೀ, ಅದು ಹಾಕೊಂಡು ಆಮೇಲೆ ಮ್ಯಾಲೆ ಅಂಗಿ ಹಾಕೊಂಡು ಹೋಗ್ತೀನಿ ರೀ. ಇವಾಗ ಬಂದು ಅವರು ಕಿತ್ತಾತರ, ಮುಂಬ್ ಹಿಡ್ದಾರ ರೀ. ಮುಂಬ್ ಅಂದ್ರೆ ಸಾಲ ಹಿಡ್ದಾರ ರೀ. ನಾನು ಹೋಗಿ ಹಿಡಿಬೇಕ್ರಿ ಇವಾಗ.
ನೋಡ್ರಿ, ಇವಾಗ ಕೆಲ್ಸದ ಅರ್ಬಿ ಉಟ್ಕೊಂಡು ಮಾಡಿ ಹೊಲ್ದಾಗ ಬಂದ್ವಿ ನೋಡ್ರಿ. ಹೊಲ್ದಾಗ ಕಾಲಿಟ್ಟೆವು, ಗಿಡ ಕಿತ್ಲತ್ತಾರ ನೋಡ್ರಿ ಅವರು. ಇಲ್ಲಿ ನೋಡ್ರಿ, ನಮ್ಮ ಸಣಿ, ಆಮೇಲೆ ನಮ್ಮ ಸಣಿ ಮಗ ಅಂದ್ರೆ ನಮ್ಮ ತಮ್ಮ ಆತನ್ರಿ. ನೋಡ್ರಿ, ನಮ್ಮ ರಚ್ಚು, ರಾಧಿಕಾ ಅವರು ಬಂದಾರ ನೋಡ್ರಿ ಕೆಸರಾಗ. ಓಡಿಕೆರೆ ಹಿಂದೆ ಬಂದುಬಿಟ್ಟಾರ್ರಿ ಅವರು. ಚಂತನ ಹ್ಯಾಂಗೆ ಮಾಡ್ತಾರೇನೋ, ಪೂರಾ ಕೆಸ್ರಾನ್ ಕೆಸ್ರು ಅದ ರೀ. ಅಂದ್ರೆ ಭಾಳ ಕೆಸರಿಲ್ಲ, ಅಟ್ಟೆ ಇದು ಅದ ರೀ. ನೋಡ್ರಿ, ಇಲ್ಲಿ ಕೆತ್ಲತ್ತಾರ ನೋಡ್ರಿ ಗಿಡ. ಎಲ್ಲರೂ ಮೂರು ಮೂರು ಸಾಲು ಹಿಡಿ ಅಂತ ಹೇಳತ್ತಿರು. ಇಲ್ಲಿ ನೋಡ್ರಿ, ಕುಂಬಳಕಾಯಿ ಆಗ್ಯದ ನೋಡ್ರಿ, ಹಸಿರು ಕುಂಬಳಕಾಯಿ. ಬೆಳ್ಳಿ ನೋಡ್ರಿ, ಎಲ್ಲಿ ತನಕ ಹರ್ದದ ಅಂತೇಳಿ. ಅಂದ್ರೆ ಪೂರಾ ಮ್ಯಾಲೆ ಬಣವಿ ಮ್ಯಾಲೆ ಹೋಗ್ಯದ್ರಿ ಬೆಳ್ಳಿ. ನೋಡ್ರಿ, ಇವಾಗ ನಾವು ಕೆತ್ತತ್ತೀವಿ ನೋಡ್ರಿ. ಒಂದು ಜರ ಇದು ಅದ ರೀ, ಗಿಡಗಳು ಸಣ್ಣ ಎತ್ತರ ಅದಾವ್ರಿ ಮತ್ತು. ಒಂದೇ ಲೆವೆಲ್ದಾಗ ಇಲ್ರಿ, ಒಂದು ಜರ ಸಣ್ಣ, ಒಂದು ಜರ ಎತ್ತರ ಅದಾವು. ಆಮೇಲೆ ನೋಡ್ರಿ, ಮೂರು ಮೂರು ಸಾಲು ಹಿಡ್ಕೊಂಡು ಹೋದ್ವಿ. ಎಲ್ಲಿ ಒತ್ತಟ್ಟಿ ಮುಟ್ತ್ರಿ ಅಂದ್ರೆ ಮನುಷ್ಯ ಮೂರು ಮೂರು ಅಂದ್ರೆ ಐದು ಜನಕ್ಕೆ ಎಟ್ಟೈತೆ ನೋಡ್ರಿ.
15 ಸಾಲ ರೀ, 15 ಸಾಲ ಮುಡ್ದು ಇವಾಗ. ಇನ್ನು ಆ ಕಡೆ ಟೋಟಲ್ ಎಲ್ಲ ಕೂಡಿ 41 ಸಾಲ ಅದಾವು. ಅದ್ರಾಗ 15 ಸಾಲದಾಗ ಇನ್ನು ಉಳ್ದು, ಇನ್ನು ಎಷ್ಟು ಉಳ್ದು ಅಂದ್ರೆ ಇನ್ನೂ ಜಾಸ್ತಿ ಉಳಿತಾವೆ ರೀ. ಇವಾಗ ನೋಡ್ರಿ, ಕೆಸ್ರಾಗ ಕಾಲು ಪೂರ ಇದು ಆಲತ್ತಾವ. ಅವರು ಎಲ್ಲರು ನಗ್ಲತ್ರಿ ಅವರು, ವಿಡಿಯೋ ಮಾಡತ್ತಾರ ಅಂತೇಳಿ ನಗ್ಲತ್ತೀರಿ ಅವರು. ಏ ವಿಡಿಯೋ ಮಾಡಾಕತ್ತಾರ ಅವರು ಅಂತೇಳಿ. ಹ್ಞೂ ಅಂತ ಹೇಳ್ಕೆರೆ ಹಂಗೆ ಮಾಡತ್ತಿದ್ದೇವೆ ರೀ ವಿಡಿಯೋ. ನೋಡ್ರಿ, ಈ ಕಡೆ ಎಲ್ಲ ಕಿತ್ತ ಡಿಗ್ಗಿ ಹಾಕಿದೆವು. ಡಿಗ್ಗಿ ಒತ್ತಟೆ ಅಂದ್ರೆ ಪೂರಾ ಕಿತ್ತು ಕೆರೆ ಮಾಡಿ, ಒತ್ತಟೆ ಡಿಗ್ಗಿ ಹಾಕಿ ಬಣವಿ ಒಟ್ಟದಂಗೆ ಮಾಡ್ಬೇಕ್ರಿ ಇದು. ಸ್ಟೆಪ್ ಬೈ ಸ್ಟೆಪ್ ಬಣವಿ ಹ್ಯಾಂಗೆ ಒಟ್ತೀವಲ್ಲ ಆ ರೀತಿ. ಪೂರ್ತಿ ಹೊಲ ಕಿತ್ತು ಕೆರೆ ಖಾಲಿ ಮಾಡಿದ್ವಿ ನೋಡ್ರಿ. ಮಾಡ್ಕೆರೆ ಇವಾಗ ಹೊರಿ ಕಟ್ಟಿ ಕಟ್ಟಿ ಕೊಡ್ತಾರ, ನಾವು ಒಯ್ದು ಹಾಕಬೇಕು ಹೊತ್ಕೊಂಡು. ಅಂದ್ರೆ ತಲೆ ಮೇಲೆ ಹೊತ್ಕೊಂಡು ಒಯ್ದು ಹಾಕ್ಬೇಕು ರೀ. ಅವ್ರು ಹೊರಿಸಿ ಕೊಡ್ತಾರೆ, ತಲೆ ಮೇಲೆ ಹೊತ್ತು ಕೊಡ್ತಾರೆ ಅವರು. ಪೂರ್ತಿ ಒಂದು ಜರ ಡಿಲ್ಲ ಕಟ್ಟಿರ್ರಿ, ಅದ್ರ ಕಾಲಾಗಿ ಅದು ತಲೆ ಪೂರಾ ತಲೆ ಒಳಗೆ ಹೋಗ್ಬಿಡ್ತು ಅದ್ರಾಗ. ಒಕ್ಕಟ್ಕೆರೆ ನೋಡ್ರಿ, ಇಲ್ಲಿ ಒಕ್ಕಡ್ದೋಡ್ರಿ ತಂದು ಅದಕ್ಕೆ ನಾನು. ನನ್ನ ಕೆಲ್ಸದ ಮೇಲೆ ಒಂದು ನೈಟಿನೂ ಆಮೇಲೆ ಒಂದು ಅಂಗಿ ಮಾಡೀನಿ ರೀ ಮಾಮಂದು. ಒಂದು ಅಂಗಿ ಮಾಡೀನಿ ಅವ್ರದ್ದು, ನಂದೊಂದು ಹಳಿ ನೈಟಿ ಮಾಡೀನಿ ರೀ. ಯಾಕಂದ್ರೆ ಹೊಲಸು ಆತ ಅಂತೇಳಿ ಹಳಿ ನೈಟಿ ಮಾಡೀನಿ ರೀ ನಾನು. ನೋಡ್ರಿ ಇಲ್ಲಿ ಒಟ್ಟು ಹಗ್ಗನೇ ಬಿಚ್ಚಲಾಗಿತ್ತು. ಅವ್ರಿಗೆ ಅನ್ನತ್ತಿದ್ರೆ ಹಗ್ಗ ತರಬೇಕಲ್ರಿ ಮತ್ತೊಂದು ಅಂತೇಳಿ. ಪೂರಾ ಹಗ್ಗ ಅಂತ್ರ ಇದು ಆಗಿತ್ತು ರೀ, ಅದು ಪೂರಾ ಕೆಸ್ರಾಗ ಜರ್ಲಿಗತ್ತೈತ್ರಿ ಹಗ್ಗ, ಕಟ್ಲಾಕೆ ಬರ್ಲಾಗಿತ್ತು. ಈ ರೀತಿ ತಂದು ತಂದು ಬಣವಿ ಅಟ್ಟದಾಗ ಮಾಡ್ಬೇಕ್ರಿ. ನೋಡ್ರಿ ಅಲ್ಲಿ ಕಟ್ಟಿ ಕಟ್ಟಿ ಕೊಡಾಕತ್ತಾರ್ರಿ ಅವರು. ನಾನು ಅವ್ರ ಸೊಸೆ ತರಾಕತ್ತೀವಿ ನೋಡ್ರಿ. ಹೊತ್ಕೊಂಡು ಕೆರೆ ಇದ್ರ ಬಿದ್ರ ಆಗ್ಬೇಕ್ರಿ ಅದು ತಂದು. ಅಂದ್ರೆ ಆಕಿ ತರ್ತಾಳಲ್ರಿ, ಆಕಿನ ತಲೆ ಮ್ಯಾಲಿಂದ ಇವಾಗ ನಾನು ಇದ್ರ ಬಿದ್ರ ತೊಗೋಬೇಕು ಅಂದಕ್ಕೆ ಜಲ್ದಿ ಆತಂತೇಳಿ ಇದು ಮಾಡಿದೆ ನಾವು. ಸನಿ ಅವಲ್ಲ ತಂದು ತಂದು ಹಾಕಾಕತ್ತೀರ ಅವರು. ನೋಡ್ರಿ ನಮ್ಮ ರಚ್ಚು ಮೈಯೆಲ್ಲ ಕೆಸ್ರು ಹೆಂಗೆ ಮಾಡ್ಕೊಂಡ ಹ್ಯಾಂಗೆ ತಿರ್ಗಾಡತ್ತ ಅಂತೇಳಿ ಪೂರ್ತಿ ಕೆಸ್ರ ತಿರ್ಗಾಡತ್ತಾಳ್ರಿ ಆಕಿ. ನೋಡ್ರಿ ಈ ಕಡೆದೆಲ್ಲ ಆಯಿತು, ಇನ್ನು ಆ ಕಡೆದು ಅದ ರೀ. ನೋಡ್ರಿ ಈ ಕಡೆದು ಇಲ್ಲಿ ತನಕ ಬಂದ್ವಿ ಒಟ್ಟು. ನೋಡ್ರಿ ಇಲ್ಲಿ ಇದ್ರ ಬಿದ್ರ ತೊಳಗತ್ತೀವಿ ನೋಡ್ರಿ. ಸನಿ ಇತ್ತಂದ್ರೆ ಒಯ್ದು ಒಯ್ದು ಹಾಕಿದೆವು, ದೂರ ಇತ್ತಂದ್ರೆ ಇದ್ರ ಬಿದ್ರ ತೊತ್ತಾರೆ. ಅಂದ್ರೆ ನಾನು ಈ ಕಡೆ ದಂಡಿಗೆ ಹಾಕಿದಲ್ರಿ, ತಂದು ತಂದು ಒಕ್ಕಡ್ತಿದ್ದೆ, ಅವರು ನಡ್ಬಾಕ್ ತಂದು ಕೊಡ್ತೀರಿ ನನಗೆ ತಲೆ ಮೇಲೆ ಹೊತ್ಕೊಂಡು. ಮೂರು ಮಂದಿ ಕಟ್ಲಾತಿರಿ, ನಾವು ಇಬ್ರು ತರ್ಲಾತಿದ್ದೇವೆ ರೀ, ಸನಿ ಇತ್ತತ್ತೆ ಅಂತೇಳಿ. ದೂರ ಇತ್ತಂದ್ರೆ ಮೂರು ಜನ ಬರ್ತೀರಿ ಅವರು, ಇಬ್ರು ಕಟ್ಲಾಕ ನಿಂದಿರ್ತಿರು. ನೋಡ್ರಿ ಎಷ್ಟು ಹಾಕಿವಿ ಅಂತೇಳಿ. ಇವಾಗ ಪೂರ್ತಿ ಮ್ಯಾಲೆ ಹೋಗ್ಯದ್ರಿ, ಒಂದು ಜರ ಪೂರ್ತಿ ಅಂದ್ರೆ ಪೂರ್ತಿ ಅಲ್ರಿ, ಸ್ವಲ್ಪ ಮ್ಯಾಲೆ ಹೋಗೈತಿ. ನೋಡ್ರಿ ಎಷ್ಟು ಹೊಲ ಖಾಲಿ ಆಗ್ಯದ ಅಂತೇಳಿ. ಆ ಕಡೆನ ಅದ ರೀ, ಅಂದ್ರೆ ಇವಾಗ ಅರ್ಧನೂ ಖಾಲಿ ಆಗಿಲ್ಲ, ಅಂದ್ರೆ ಒಂದು ಸೈಡ್ ಒತ್ತಾಟಿ ಖಾಲಿ ಆಗೈತೆ, ಒತ್ತಾಟಿ ಮೂಲಿದು. ಇವಾಗ ನೋಡ್ರಿ, ಎಲ್ಲ ಹೊಲ ಖಾಲಿ ಮಾಡಿದ್ವಿ. ಪೂರ್ತಿ ಖಾಲಿ ಐತೆ ನೋಡ್ರಿ. ನೋಡ್ರಿ ಎಲ್ಲ ಕಡೆ ಒಂಚೂರು ಎಲ್ಲರ ಬಿಟ್ಟಿವೇನು, ಎಲ್ಲ ಕಡೆದು ಎಲ್ಲ ತೆಗೆದು ಮಾಡಿ ಎಲ್ಲ ಡಿಗ್ಗಿ ಹಾಕಿದೇವ್ರಿ. ಇಲ್ಲಿ ನೋಡ್ರಿ ಪೂರ್ತಿ ಡಿಗ್ಗಿ ಹಾಕ್ಬಿಟ್ಟಿವಿ. ನೋಡ್ರಿ ಇಲ್ಲಿ ಮಾಮ ಇದು ಮಾಡತ್ತಾರ ನೋಡ್ರಿ, ಮ್ಯಾಲೆ ಕುಣಿಯಾಕತ್ತಾರ್ರಿ ಅವರು. ಅದ್ರ ಮ್ಯಾಲ ಇದು ಮಾಡ್ಕೊತ ನೋಡ್ರಿ ಹ್ಯಾಂಗೆ ಕುಣಿಯತ್ತಾರ ಅಂತೇಳಿ. ಫುಲ್ ಅರ್ನಿ ಮ್ಯಾಲೆ ಹೋಗೈತ್ರಿ ಅಟ್ಟು. ನೋಡ್ರಿ ಅಷ್ಟು ಅವರೆಲ್ಲ ಹೇಳ್ತಿರೋದು ಅಷ್ಟು ಕಿತ್ತ್ಯಾರ ನೋಡ್ರಿ ಅಂತ ಹೇಳತ್ತಿರ ಅವರು. ಅಷ್ಟು ಕಿತ್ತಿದೆ ನೋಡ್ರಿ ಇದು. ಕಿತ್ತಿ ಮಾಡಿ, ಆಗ ಹೊರಿ ಕಟ್ಟಿ ಒಯ್ದು ಹಾಕಿದೆವು, ಎಲ್ಲನೂ ಆಯ್ತು ನೋಡ್ರಿ. 3 4ಕ್ಕೇನೋ ಕಮ್ಮಿ ಇತ್ತು, ಆಯ್ತು ನೋಡ್ರಿ ನಮ್ದೆಲ್ಲ.
ನೋಡ್ರಿ ಇವಾಗ ಅವರು ತಿರುಗಾಡಿ ಒಂದು ಸ್ವಲ್ಪ ಪಲ್ಯ ಹಾಕಿದೇವಲ್ರಿ ಅವಾಗ ನಾವು ಮೆಂತಿ ಪಲ್ಯ, ಇದು ಮೆಂತಿ ಪಲ್ಯ ಅಂದ್ರೆ ಕೊತ್ತಂಬರಿ ಸೊಗ್ಸಿ ಪಲ್ಯ ಅದು ಹಾಕಿದೇವಲ್ರಿ, ಪಾಲಕ್ಯ ಮುಲ್ಲಂಗಿ ಅಂತ ಅದು ಉಳ್ದಿತ್ತು ರೀ. ಕಿತ್ಕೋತೇವಂದರು, ಕಿತ್ಕೋರಿ ಅಂದ, ಯಾಕಂದ್ರೆ ಲೋಡ್ರು ಹೊಡಿತಾರಲ್ರಿ ಈಗ, ನಾವು ತೊಳಂಗಿಲ್ಲ, ಅದಕ್ಕೆ ಅವರು ಕಿತ್ಕೋತೇವ ನಾನು ಕಿತ್ಕೋರಿ ಅಂತ ಹೇಳ್ದೆ. ಅವರೆಲ್ಲ ಹಗ್ಗ ಎಲ್ಲ ಗೊಳೆ ಮಾಡ್ಕೊಳ್ತೀರಿ, ನಾಳೆಗೆ ಮತ್ತು ಮಾಲಕ್ರು ಕೇಳ್ತಾರಲ್ರಿ ಹಗ್ಗಗಳೆಲ್ಲ ಎಲ್ಲ ಅಂತೇಳಿ. ನೋಡ್ರಿ ಅಷ್ಟು ಹೊಲ ಮಾಲಕ್ರದ್ದು ಖಾಲಿ ಐತೆ ನೋಡ್ರಿ ಹೊಲ ಇವತ್ತು.
ಹ್ಞೂ ಆಶಾ ಆಯಮ್ಮ ಪೂರಾ ಹೊಲನೇ ನೋಡ್ದೆವು. ಹಾಂ ಸಾಲ್ತ ಬರ್ರಿ. ಕೈ ನಮಸ್ಕಾರ ಮಾಡ್ರಿ ಎಲ್ಲರೂ. ಕಡಿಪತ್ತಾತ. ಹಾಂ ಇವಾಗ ನೋಡ್ರಿ ಫ್ರೆಂಡ್ಸ, ಆಯ್ತು ನೋಡ್ರಿ ಹೊಲ ಎಲ್ಲ ಖಾಲಿ ಖಾಲಿ ಹೊಂಟಾರ ನೋಡ್ರಿ. ಆಲೆ ಅವರು ಕಾಣತ್ತದಲ್ರಿ, ಅಲ್ಲಿ ಹೊಂಟಾರ್ರಿ ಅವರು. ನಾನು ನಮ್ಮ ಶಾದವ ಕೊಡದಾಗ ನಮ್ಗೆ ನೀರಿದ್ರು ಫಿಲ್ಟರ್ ನೀರು ಅದಾವ್ರಿ, ಅದಕ್ಕೆ ಬ್ಯಾಳೆ ಕುದಿಯಕರ ಆತವ ಅಂತೇಳಿ ತೊಗೊಂಡು ನಡ್ದಿ ನೋಡ್ರಿ ನಾನು. ಟೈಮ್ ನೋಡ್ರಿ ಇವಾಗ ಮುಂಜಾನೆ 11 ಗಂಟೆಗೆ ನಾವು ಅಲ್ಲಿ ಹೊಲದಾಗ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡಿದೇವೆ ರೀ. 11 ಗಂಟೆ ಅಂದ್ರೆ ಇವಾಗ ಟೈಮ 3:40, ಹಾಂ 54 ಆಗ್ಯದ ರೀ. 3:54, 4ಕ್ಕೆ ಇನ್ನೊಂದು 6 ನಿಮಿಷ ಕಮ್ಮಿ ಐತಿ ನೋಡ್ರಿ. ಅವರು ದನಗಳು ಕಟ್ಲಾಗತ್ತಾರ ಬಂದ್ಕೆರೆ ಹೊರಗೆ. ಬರ್ರಿ ಬರ್ರಿ ಸದು ಒಟ್ಟು ಚೆಲ್ಲತನ ಭಾಳ ಅಂದ್ರೆ ಭಾಳ ಹಡಿಪಜಿತೈತ್ರಿ ಇವ. ಅಲ್ಲಿ ನಮ್ಮ ಸೋನಿ, ಸೋನಿ ಏ ಸೋನಿ, ಏ ಸೋನಿ ಇಲ್ಲ ನೋಡ್ರಿ, ಅದನ್ನು ಅಲ್ಲಿ ನೋಡತ್ತದ್ರಿ ಅವ್ರಿಗೆ. ಯಾಕಂದ್ರೆ ಅಲ್ಲಿ ಹೋಗಿತ್ರಿ ನಾಯಿಗೆ ಅವ್ರಿಗೆ ಕಡ್ಲಿತ್ತದತ್ರಿ, ಅದಕ್ಕೆ ಇಲ್ಲಿ ತಂದು ಕೆರೆ ಬಿಟ್ಟು ಹೋಗ್ಯಾರ್ರಿ ಅವರು ಕಡಿತದಂತೆ. ನೋಡು ಆಕೆಗೆ ಏನು ಮಾಡಲ್ರಿ ಅವ್ರಿಗಂದ್ರೆ ಅವ್ರು ಏನೋ ಮಾಡಿದ್ರಿ, ಅದಕ್ಕೆಲ್ಲ ಕಡ್ಲಿಕ್ಕೆ ಹೋಗ್ಯಾದ್ರಿ ಅವರಿಗೆ. ಬಿಡು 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 ಕಡಿತದ. ಅಲ್ಲಿ ನೋಡ್ರಿ ಅವರು ದನಗಳಿಗೆ ಅಂತೇಳಿ ಮೇವು ಕತ್ತರ್ಸತ್ತಾರ್ರಿ ಇವಾಗ. ಮೇವು ನೋಡ್ರಿ ಎರಡು ತಂದಿಟ್ರ ಅಂತೇಳಿ ಡಿಗ್ಗಿಗಟ್ಲೆ 3 ಎಮ್ಮೆ ಅದಾವಲ್ರಿ, ಅದಕ್ಕೆ ಸಾಲ್ಬೇಕಲ್ರಿ ಮೇವು. ನೋಡ್ರಿ ಅಲ್ಲಿ 2 ಕರುಗಳು, ಆಮೇಲೆ 3 ಎಮ್ಮೆ. ಅವು ಎಮ್ಮೆ ಸಣ್ಣವ ರೀ, ದೊಡ್ಡ ದೊಡ್ಡ ಎಮ್ಮೆ ಅದಾವೆ ರೀ. ಏನಿಲ್ಲ ಅಂದ್ರೆ ದಿನ ಡೈಲಿ ಅಷ್ಟಿಷ್ಟು ಮೇವು ನೋಡ್ರಿ. ಡೈಲಿ ಅಂದ್ರೆ ಒಂದೇ ದಿನಕ್ಕೆ ಅಲ್ರಿ ಅಷ್ಟು, ಅಂಥದ್ದು ದಿನಕ್ಕೆ ಏಸಲ ತಂದು ಹಾಕ್ತಾರೆ ಅನ್ರಿ. ಹಸಿ ಮೇವು ಆಮೇಲೆ ಇದು ಕಣಕಿ ಎಲ್ಲನೇ ತಂದು ಹಾಕ್ತಾರೆ ಅವ್ರಂತ್ರು. ನಮ್ಮ ರಚ್ಚು ನೋಡ್ರಿ, ನಮ್ಮ ರಚ್ಚುನ ಮಾರಿ ಹಂಗಾಗ್ಯದ. ರಚ್ಚು ಇದೆಲ್ಲ ಮಣ್ಣು ಹಚ್ಕೊಂಡಿದ್ದಿ, ಹಾಂ ಮಣ್ಣು ಹಚ್ಕೊಂಡಿದ್ದಿ ನೋಡ್ರಿ ಯಾವ ರೀತಿ ಆಗ್ಯದ. ಪೂರ್ತಿ ಪೂರ್ತಿ ಎಲ್ಲ ಮೈ ಮಾರಿ ನೋಡ್ರಿ ಇದೆಲ್ಲ. ಒಂದು ಕೆಸ್ರಾಗ ಒದ್ದಾಡಲ್ರಿ ಒಂದು ಹಂದಿ ಆ ರೀತಿ ಒದ್ದಾಡಲ್ರಿ ಇದ್ರಾಗ ಅಲ್ಲಿ ಮಣ್ಣಾಗ. ಐತ್ ನೋಡ್ರಿ ಮತ್ತೆ ನಮ್ಮ ಸೋನಿ ಅಲ್ಲಿ ನೋಡ್ರಿ, ಮತ್ತೆ ಐತ್ರಿ ಅವ್ರ ಬಲಿ. ಮಾಮ ಸೋನಿ ಬತ್ತಾಡು, ಸೋನಿ ಬತ್ತಾಡು.
ಬತ್ತು ನೋಡ್ರಿ, ನೇ ಕಡ್ಲಿಕ್ಕೆ ಹೋಗ್ಯದ್ರಿ. ಅದಕ್ಕೆ ಹಂಗೆ ಮಾಡತ್ತಾರ ನೋಡ್ರಿ ಅವರು. ನೋಡ್ರಿ ಹ್ಯಾಂಗೆ ಕಡ್ಲಿಕ್ಕೆ ಹೋಗ್ತದ್ರಿ ಪಾಪ. ಬಿಡ್ರಿ ಪಾಪ, ಯವ್ವ ಯವ್ವ, ಹೊಡಿಬೇಡ್ರಿ ಹೊಡಿಬೇಡ್ರಿ. ಹೋತದ್ರಿ, ಅವ್ರ ಕೈಯಾಗೆ ಸಿಗಲ್ರಿ ಅದು. ನಿನ್ನ ಕೈಗೆ ಸಿಗಲ್ಲ ಹೋಗೋದು. ಏ ಓಡ್ಸೋನಿ ಓಡ್ಸೋನಿ, ಬಾಲ ಹಿಡಿದ್ರೆ ಕಡಿತದ ನಿನಗ.
ನೋಡ್ರಿ ಇವಾಗ ಫ್ರೆಂಡ್ಸ, ಬಂದು ಕೆರೆ ನಾನು ಬಂದು ಒಂದು ಸ್ವಲ್ಪ ಕೂತ್ರಿ. ಭಾಳ ಕಾಲ ಹರ್ಲಿತ್ತೀವಿ ರೀ. ಹರ್ಲಿತ್ತೀವಿ ಅಂದ್ರೆ ನೂಸಾತೀವಿ ರೀ. ಅದಕ್ಕೆ ಬಂದು ಒಂದು ಜರ ಕೂತು ಮಾಡಿ, ಬಾಂಡೆ ಅಂತೂ ಭಾಳ ಇದ್ದವು ರೀ. ಯಾಕಂದ್ರೆ ಮುಂಜಾನೆ ಊಟ ಮಾಡಿ ಹೋಗಿದ್ರಿ ನಾನು. ಮುಂಜಾನೆ 11 ಗಂಟೆಗೆ ಹೋಗಿದ್ದೆ ಅಲ್ರಿ. ಬೆಳಗ್ಗೆ ಊಟ ಮಾಡ್ದಾಕಿದ್ರಿ, ಒಟ್ಟು ಊಟನೇ ಮಾಡಿದ್ದಿಲ್ಲ. ಬಂದು ಒಂದು ಸ್ವಲ್ಪ ಊಟ ಮಾಡಿದ್ರಿ. ಊಟ ಮಾಡಿ ಒಟ್ಟು ಬಾಂಡೆ ಗೋಳೆ ಮಾಡ್ಕೊಂಡು ಬಾಂಡೆ ತಿಕ್ಕಿದ್ರಿ. ತಿಕ್ಕೆರೆ ನೋಡ್ರಿ, ನಮ್ಮ ರುಚು ಮಲಗಿಸಿ ನೋಡ್ರಿ, ಮಕ್ಕೊಂಡ ನೋಡ್ರಿ. ನಮ್ಮ ಶಾದು ಆಟ ಆಡ್ತಾಳೆ. ಆಮೇಲೆ ಬಾಂಡೆ ನೋಡ್ರಿ ಎಷ್ಟು ತಿಕ್ಕಿನ ಅಂತೇಳಿ. ಕಂಡಪಟ್ಟಿ ಬಾಂಡೆ ಇದ್ದೋಡ್ರಿ, ಭಾಳ ಅಂದ್ರೆ ಭಾಳ ಇದ್ದು. ಒಟ್ಟೆಲ್ಲ ಖಾಲಿ ಮಾಡ್ಕೊಂಡು ತಿಕ್ಕದ. ನಮ್ಮ ಸೋನಿ ನೋಡ್ರಿ ಹಾಲು ಕುಡಿಯತ್ತದ. ಭಾಳ ಅಂದ್ರೆ ಭಾಳ ಇದಾಯ್ತು ರೀ ಇವತ್ತಂತೂ. ಅಂದ್ರೆ ಮಾಲಕ್ರಿಗೂ ಲಾಸ್ ಆಯಿತು, ಆಮೇಲೆ ನಮಗಂತೂ ಭಾಳ ಅಂದ್ರೆ ಭಾಳ ಹೈರಾಣ ಐತ್ರಿ. ಯಾಕಂದ್ರೆ ಇವೆಲ್ಲ ನುಸತ್ತಾರ ಇವೆಲ್ಲ ಗೋಣೆ ಹಿಂಗೆ ಒಳ್ಳಾಡ್ಸಕ್ಕೆ ಬರ್ಲಾಗಿದ್ರಿಂದ ಅಷ್ಟು ಹಿಡ್ದದ್ರಿ ಗೋಣ. ಯಾಕಂದ್ರೆ ಹೊತ್ಕೊಂಡು ಹೊತ್ಕೊಂಡು ಹಸಿ ಹುಲ್ಲು ಅಲ್ರಿ ಅದು, ಅಂದ್ರೆ ಹಸಿದ ಅಲ್ರಿ, ಬಕ್ಕುಳ್ ಬಕ್ಕುಳ್ ಹಾಕಿ ಕಟ್ಟಿದೆವು. ಹೊತ್ಕೊಂಡು ಬರೋದ್ರಾಗ ಎಲ್ಲ ನೋಸತ್ತೀವಿ ರೀ. ನನಗಂತೂ ಕಂಡಪಟ್ಟಿ ಅಂದ್ರೆ ಕಂಡಪಟ್ಟಿ ನೋಸತ್ತೀವಿ. ಅಂದ್ರೆ ಭೀ ಮತ್ತೀಗ ಹಿಡ್ದಿದ್ದೇವೆ ಅಂದ್ರೆ ಬಿಡ್ಲಕ್ಕೆ ಬರ್ಲಲ್ರಿ. ಅದಕ್ಕೆ ಹಿಡಿದು ಮಾಡಿ ಅದಿಟ್ಟು ಇದು ಮಾಡ್ದೇವ್ರಿ, ಕಲಾಸ್ ಮಾಡ್ದೇವ್ರಿ ಅದಿಟ್ಟು. ಒಂದಿನ ಆಯ್ತಲ್ರಿ. ನಾಳೆಗೆ ಮತ್ತು ಅವ್ರ ಕಡೆಗೆ ನಮ್ಮ ಸಣ್ಣ ಬಂದಿರಲ್ರಿ ಅವರು, ನಮ್ಮ ಊರ್ದವ್ರೇ ರೀ. ನಮ್ಮ ಮನೆ ಮಗ್ಲಕ್ಕೆ ಯಾರ ರೀ ಮತ್ತು ಅವರು ಅವ್ರ ಬಲ್ಲಿ ಅದ ರೀ. ನಾಳೆಗೆ ಮಳೆ ಬತ್ತಂದ್ರೆ ಇಲ್ರಿ, ಮಳೆ ಬರಲಿಲ್ಲ ಅಂದ್ರೆ ಅವ್ರ ಬಲ್ಲಿ ಅದ ರೀ, ಕಸ ಅದ ರೀ. ಅದಕ್ಕೆ ಅವ್ರ ಕಡೆ ಹೋಗ್ಬೇಕ್ರಿ. ಅಂದ್ರೆ ಅವ್ರ ಬಲ್ಲಿ ಅಂದ್ರೆ ಅವ್ರ ಹೊಲ ಇದು ದುಡ್ಲಿಕ್ಕಾರ ಅಲ್ರಿ, ಅವ್ರ ಬಲ್ಲಿ ಅವ್ರ ಕಡೆಗೆ ಬರ್ತದೆ ಕಸ. ಅಲ್ಲಿ ಖಾಯಂ ಕಸ ಇರ್ತದೆ. ಬತ್ತಂದ್ರೆ ಆ ಕಡೆ ಹೋಗ್ತೀನಿ ರೀ, ಬರಲಿಲ್ಲ ಅಂದ್ರೆ ಇಲ್ಲ.
ನೋಡ್ರಿ ಇಲ್ಲಿ ರಾತ್ರಿ ಮಾಡಿ ನೋಡ್ರಿ ಮಕ್ಕೋಬೇಕಂತ ಎಲ್ಲ ಇದು ಮಾಡಿದ್ದೆವು, ಹಾಸಿಗೆ ಎಲ್ಲ ಹಾಸಿದೆವು. ನೋಡ್ರಿ ಇಲ್ಲಿ ನಮ್ಮ ಮನೆ ಹ್ಯಾಂಗಾಗ್ಯದ ಅಂತೇಳಿ. ಒಟ್ಟು ನಮ್ಮ ಮನೆ ಎಲ್ಲ ಸೋರತ್ತದ್ರಿ. ನೋಡ್ರಿ ಇಲ್ಲಿ ಮಳಿ ಬರತ್ತದ ನೋಡ್ರಿ ನಮ್ಮ ಕಡೆಗೆ. ಒಟ್ಟು ಎಲ್ಲ ತೊಯ್ದದ್ರಿ ಈ ಕಡೆ. ಮಳಿ ನೋಡ್ರಿ ಎಷ್ಟು ಜೋರದ, ಎಲ್ಲ ಕಡೆ ನೀರ್ ಹರಿಯತ್ತಾವ್ರಿ. ಈ ಕಡೆ ಅಂತೂ ಫುಲ್ ನೀರ್ ಹರಿಯತ್ತಾವ್ರಿ. ಆಡ್ಸತ್ತಾರ್ರಿ ಅವರು ಬೆಕ್ಕಿಗೆ. ನೋಡ್ರಿ ನಮ್ಮ ಮಳಿ ಬರತ್ತದ್ರಿ ನಮ್ಮ ಕಡೆ ಸಣ್ಣಾಗೆಲ್ಲ ಬರತ್ತದ.
ಇವ ಒಟ್ಟು ನೆಲ ಎಲ್ಲ ತೊಯ್ತು, ನೆಲ ಎಲ್ಲ ತೊಯ್ತು.
ನಮ್ಮ ಹೈರಾಣ ನೋಡ್ರಿ ಇಲ್ಲಿ.
ನಮ್ಮ ಹೈರಾಣ ಅಂತ ನೋಡ್ರಿ ಎಲ್ಲ ಕಡೆ.
ನಮ್ಮ ಹೈರಾಣೆ ದೇವ್ರ ಬಲ್ಲನೆ.
ಅಲ್ಲಿ ಮನ್ಯಾಗ ಇದ್ರ ಬಿ ಅದ್ನು ತೊಯ್ತಿತ್ತೆ, ಇದು ಎಲ್ಲ ತೊಯ್ಲಿಕತ್ತದ್ರಿ. ಇನ್ನು ಅಲ್ಲೂ ಸೋರ್ತಿತ್ರಿ, ಇಲ್ಲೂ ಸೋರತ್ತದ್ರಿ. ಇಲ್ಲಿ ಮ್ಯಾಲ ತೂತಾವಲ್ರಿ ಸಣ್ಣ, ಅದಕ್ಕ ನೀರ್ ಸೋರತ್ತಾರ. ಸುಮ್ ಸರಿ ಸರಿ, ಮಕ್ಕೋರಿ ಮಕ್ಕೋರಿ, ರಾತ್ರಿ ಆಗ್ಯದ ಮಕ್ಕೋರಿ. 11 ಆಲತ್ತ ಟೈಮ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತೆ ನಿಮ್ಗೆಲ್ಲರಿಗೂ ಮುಂದಿನ ಸಿಗ್ತೀವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.